ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅಂತ ಅಂದ್ಕೊಂಡೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ಲಾಗು ಈಗ ಮಾವಿನಕಾಯಿ ಸೀಸನಲ್ಲ, ಅದಕ್ಕೆ ಈಗ ಮಾವಿನಕಾಯಿ ಬಂದಾವ ಸೀಸನಲ್ಲ. ಅದಕ್ಕೆ ಏನು ಮಾಡ್ತೀನಂದರೆ ಮಾವಿನಕಾಯಿ ಚಟ್ನಿ ಮಾಡ್ತಿದ್ದೀನಿ. ಅದು ಹೆಸ್ರು ಹೇಳಿದ್ರೇ ಬಾಯಾಗ ನೀರು ಬರ್ತಾವ, ಅಷ್ಟು ಟೇಸ್ಟಿಯಾಗಿರ್ತದೆ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ತದೆ. ಇದು ಹುಳಿ ಜಾಸ್ತಿ ಇತ್ತಂದರೆ ಒಂದೇ ತೊಗೋಬೇಕು, ಒಂದೇ ಮಾವಿನಕಾಯಿ ಸಾಕಾಗ್ತದೆ. ಮತ್ತು ಹುಳಿ ಕಮ್ಮಿ ಇತ್ತಂದರೆ ಎರಡು ತೊಗೋಬೇಕು. ಒಂದು ಸ್ವಲ್ಪ ಕಡಿಮೆಯೇ ಇದೆ, ನಾನು ಎರಡು ತೊಗೊಂಡೀನಿ. ಅದನ್ನು ಮೇಲೆಲ್ಲ ತೆಗ ಇದು ಸಿಪ್ಪೆ ತೆಗಿತಾ ಇದ್ದೀನಿ ಮಾವಿನಕಾಯ್ದು. ತೆಗೆದ್ರೇ ಅದು ಟೇಸ್ಟಿಯಾಗಿರ್ತದೆ, ಇಲ್ಲಾಂದರೆ ಟೇಸ್ಟಿ ಆಗಲ್ಲ. ಮಾವಿನಕಾಯಲ್ಲಿ ಎರಡು ಮೂರು ಥರ ಮಾಡ್ತಾರೆ ಚಟ್ನಿನ. ನಮ್ಮ ಕಡೆ ನಾವು ಜಾಸ್ತಿ ಚಟ್ನಿ ಅಂತ ಕರಿಯಂಗಿಲ್ಲ, ನಾವು ಖಾರನೇ ಅಂತೀವಿ, ಮಾವಿನಕಾಯಿ ಖಾರನೇ ಅಂತೀವಿ. ಮತ್ತು ಉಪ್ಪಿನಕಾಯಿನೂ ಖಾರನೇ ಅಂತ ಕರೀತಾರೆ. ಒಂದು ಸ್ವಲ್ಪ ಗಟ್ಟಿ ಇರ್ತದೆ ಅದು, ನೋಡಿ ತೆಕ್ಕೋಬೇಕು. ಈಗ ಒಂದು ತೆಗ್ದೀನಿ ನೋಡಿ, ಅದೊಂದನ್ನು ತೆಗ್ತೀನಿ. ಈಗ ಎರಡು ತೆಗೆಯೋದಾಯಿತು. ಈಗೇನು ಪೀಚ್ ಆಗಿಲ್ಲ ಅದ್ರ ಒಳಗಡೆ ನೋಡಿ ಕೊಯ್ತೀನಿ. ಈಗ ನೀವು ನೋಡಬೇಕು. ಈಗ ನೋಡಿ, ಪೀಚ್ ಇದ್ದರೆ ಅಷ್ಟು ಬರೋಂಗಿಲ್ಲ, ಅಷ್ಟು ಈಸಿಯಾಗಿ ನೋಡಿ ಅದೆಲ್ಲ ತೆಗಿಬೇಕು. ಅದು ಅದೇನಂತಾರೆ, ಕೋಟೆನ ಕೋಟೆನ ಅಂತಾರೆ ಅದಕ್ಕೆ. ಮಾವಿನಕಾಯಿ ಒಳಗಡೆದು ಪೀಚ್ ಆದರೆ ಕೊಯ್ಯೋಕೆ ಹಂಗೆ ಬರೋಂಗಿಲ್ಲ ಅಷ್ಟು ಈಸಿಯಾಗಿ. ಅಂದರೆ ಇದು ಇನ್ನೂ ಬಲ್ತಿಲ್ಲ ಕಾಯಿ, ಬಲ್ತ್ರೆ ಅದು ಪೀಚ್ ಕೊಯ್ಯೋಕೆ ಆಗಂಗಿಲ್ಲ. ಅದಕ್ಕೋಸ್ಕರ ಇದು ಅಷ್ಟೇ ಅದ, ಅದು ತೆಗೆದು ಮಾಡಬೇಕು. ನೋಡಿ, ಈ ಥರ ಎಲ್ಲನೂ ನಮಗೆ ಯಾವ ಸೈಜ್ ಬೇಕು ಆ ಸೈಜು ಕೊಯ್ದು ಇಟ್ಕೋಬೇಕು. ನಾನು ಎಲ್ಲನೂ ಕೊಯ್ದು ಇಟ್ಕೋತೀನಿ. ಈ ಥರ ಮಾಡಿದರೆ ಖಾರ ಸೂಪರಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ನೋಡಿದ್ರೇ ಬಾಯಾಗ ನೀರು ಬರ್ತಾವೆ, ಅಷ್ಟು ಟೇಸ್ಟಿಯಾಗಿರ್ತದೆ. ನಾವು ಮಾವಿನಕಾಯಿ ಸೀಸನಲ್ಲಿ ಹೋಗೋ ತನಕ ಎಷ್ಟು ಸರ್ತಿ ಮಾಡ್ತೀವೋ ಏನೋ ನನಗೇನು ಗೊತ್ತಿಲ್ಲ, ಅಷ್ಟು ಸರ್ತಿ ಮಾಡ್ತೀವಿ. ಅಂದರೆ ಜಾಸ್ತಿ ತಿಂತೀವಿ ನಾವು ಮಾವಿನಕಾಯಿ ಸೀಸನ್ ಇದ್ದಾಗ. ಅದು ಈ ಥರ ಮಾಡಿದರೆ ಹಂಗೆ ಎರಡು ಮೂರು ದಿನ ಇರ್ತದೆ. ಒಂದು ಹನಿ ನೀರು ಹಾಕಂಗಿಲ್ಲ ಅಲ್ಲ, ಅದಕ್ಕೋಸ್ಕರ ಎಷ್ಟು ದಿನ ಇದ್ರೂ ಕೆಡಂಗಿಲ್ಲ, ಏನಾಗಂಗಿಲ್ಲ. ನೀವು ಫ್ರಿಜ್ನಾಗ ಇಟ್ಕೊಂಡು ತಿಂದರೆ ಒಂದು ವಾರ ಹತ್ತು ದಿನಕ್ಕೆ ತನಕ ಬರ್ತದೆ. ನಾವು ಹೊರಗಡೆ ಇಟ್ಟರೆ ಎರಡು ಮೂರು ದಿನ ಬರ್ತದೆ. ಈ ಥರ ಎಲ್ಲನೂ ಕೊಯ್ದಿಟ್ಕೋತೀನಿ ನೋಡಿರಿ. ಇದು ಹಸಿಯಾಗಿನ ಮಾಡ್ಬೋದು ನಾವೇನು. ಈಗ ನಾನು ಹುರಿದು ಮಾಡ್ತೀನಿ. ಹಸಿದೂ ಹಂಗೆ ಡೈರೆಕ್ಟಾಗಿ ಖಾರ ಮಿಕ್ ನಾವು ಮಿಕ್ಸಿ ಜಾರಲ್ಲಿ ಹಾಕೋಬೋದು, ಇಲ್ಲಾಂದರೆ ಒರಳಲ್ಲಿನೂ ರುಬ್ಕೋಬೋದು, ಆ ಥರನೂ ಆಗ್ತದೆ ನೋಡಿ. ಇದು ಅದಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡಿ ಇಟ್ಕೋತಿದ್ದೀನಿ ನೋಡಿ. ಒಂದು ಸ್ವಲ್ಪ ಕರಿಬೇವು, ಒಂದು ಐದಾರು ಬೆಳ್ಳುಳ್ಳಿ ಹೆಸರು ಇಟ್ಕೊಂಡಿನಿ ನೋಡಿ. ಈಗ ಬಾಣಲಿ ಇಟ್ಟೀನಿ, ಅದು ಕಾದಿದೆ. ಅದಕ್ಕೆ ಒಂದು ಚಮಚ ಅಂದರೆ ಟೀ ಚಮಚದಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಒಂದು ಐದಾರು ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ, ಜಾಸ್ತಿ ಏನೂ ಹಾಕಿಲ್ಲ. ಅದಾದಮೇಲೆ ಒಂದು ಚಮಚ ಜೀರಿಗೆ ಜೀರಿಗೆ ಹಾಕಿ ಫ್ರೈ ಮಾಡಬೇಕು. ಈಗ ಸ್ವಲ್ಪ ಹುರಿದು ಅದಾದಮೇಲೆ ಒಂದು ಐದಾರು ಬೆಳ್ಳುಳ್ಳಿ ಹೆಸರು ಹಾಕಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಧನಿಯಾ ಒಂದು ಅರ್ಧ ಚಮಚದಷ್ಟು ಧನಿಯಾ ಹಾಕಿದ್ದೀನಿ, ಅವನ್ನು ಫ್ರೈ ಮಾಡ್ಕೋಬೇಕು. ನಾನೇನು ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ, ಎಣ್ಣೆ ಹಾಕ್ದೇನೆ ಫ್ರೈ ಮಾಡ್ತಿದ್ದೀನಿ. ಇಷ್ಟ ಆದರೆ ಇವು ಮತ್ತು ಅದಕ್ಕೆ ಏನೇನು ಏನು ಹಾಕ್ಬೇಕಂದ್ರೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೀನಿ, ಒಂದೆರಡು ಎಲೆ ಆದರೆ ಸಾಕು. ಅದಿಷ್ಟು ಫ್ರೈ ಮಾಡ್ಕೋಬೇಕು. ಇದೆಲ್ಲ ಒಣದೇ ಫ್ರೈ ಮಾಡ್ಕೊತಿದ್ದೀನಿ, ಯಾಕಂದರೆ ಎಣ್ಣೆ ಹಾಕಿದರೆ ಜಾಸ್ತಿ ಇದು ಎಣ್ಣೆ ಎಣ್ಣೆ ಆಗ್ತದೆ ಅಂಥೇಳಿ ಇಷ್ಟು ಫ್ರೈ ಮಾಡಿಕೊಂಡು ಈಗ ತೆಕ್ಕೋತಾ ಇದ್ದೀನಿ. ಇದು ಒಂದು ಪ್ಲೇಟಿಗೆ ತೆಗ್ತೀನಿ. ಅದಾದಮೇಲೆ ನಾನು ಮಾವಿನಕಾಯಿ ಕೊಯ್ದಿಟ್ಕೊಂಡಿದ್ನಲ್ಲ ಅದನ್ನು ಫ್ರೈ ಮಾಡ್ಕೊತೀನಿ, ಹುರ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ಇದಕ್ಕೆ, ಜಾಸ್ತಿ ಏನೂ ಹಾಕೋಂಗಿಲ್ಲ. ಒಂದು ಸ್ವಲ್ಪ ಅಂದರೆ ಎರಡು ಚಮಚದಷ್ಟು ಎಣ್ಣೆ ಹಾಕ್ತೀನಿ ನೋಡಿ. ಎರಡು ಚಮಚ ಆದರೆ ಸಾಕು, ಜಾಸ್ತಿ ಏನೂ ಹಾಕೋಂಗಿಲ್ಲ. ಅಷ್ಟರದಾಗೆ ಅವು ಫ್ರೈ ಆಗ್ತಾವೆ, ಕುದೀತಾವೆ, ಜಲ್ದಿ ಕುದೀತಾವೆ. ಯಾಕಂದರೆ ಇದಕ್ಕಿನ್ನ ಪೀಚಾಗಿಲ್ಲ, ಪೀಚಾದರೆ ಸ್ವಲ್ಪ ಲೇಟ್ ಆಗ್ತದೆ. ಇವು ಇನ್ನೂ ಎಳಿಯವಲ್ಲ, ಅಷ್ಟೇನು ಇದಾಗಲ್ಲ ನೋಡಿ. ಕಲರ್ ಎಷ್ಟು ಚೇಂಜ್ ಆಯಿತು, ಅವಾಗ ಇವಾಗ ಚೇಂಜ್ ಆಯಿತು. ಹಾಗೆ ನೋಡ್ತಿದ್ರಲ್ಲ ಚಮಚಕ್ಕೆ ಎಷ್ಟು ಮೆತ್ತಗಾಗ್ಯಾವಂತ ನೋಡ್ತಿರ ನೋಡ್ತಿರ್ಬೇಕು ನೀವು. ಅಷ್ಟು ಮೆತ್ತಗಾಗ್ತಾವೆ, ಅಷ್ಟು ಜಲ್ದಿನೇ ಒಂದು ಐದು ನಿಮಿಷದಾಗೆ ಮೆತ್ತಗಾಗ್ತಾವೆ. ಈಗ ಇದನ್ನು ಹುರ್ಕೊಂಡು ಇದನ್ನು ಆಫ್ ಮಾಡ್ಕೊತೀನಿ ಒಲೆನ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು, ತಣ್ಣಗಾಗಕ್ಕೆ ಬಿಡಬೇಕು. ಅದಾದಮೇಲೆ ನಾವು ಮಸಾಲೆ ಹುರ್ಕೊಂಡಿದ್ವಲ್ಲ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಮತ್ತು ಅದಕ್ಕೇ ಮತ್ತು ಇದು ಹುರ್ಕೊಂಡಿದ್ನಲ್ಲ ಮಾವಿನಕಾಯಿ ಅದನ್ನು ಹಾಕ್ತೀನಿ. ಇದನ್ನೆಲ್ಲ ಹಾಕಿದ ಮೇಲೆ ಮತ್ತು ಅದಕ್ಕೆ ಇನ್ನೇನೇನು ಬೇಕು ಅಂತ ನೋಡಿರಿ ನೀವೇ, ಹಾಕ್ತೀನಿ ಎಲ್ಲನೂ. ಒಂದು ಸ್ವಲ್ಪ ಇದು ಏನಂತಾರೆ ಜಿಗುಟು ಜಿಗುಟು ಅಂತ ಅನ್ನಿಸ್ತದ, ಆದ್ರೂ ಸೂಪರಾಗಿರ್ತದೆ. ಈಗ ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ತೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಿಡಿತದ. ಅದಾದಮೇಲೆ ಸಕ್ಕರೆ ಅದು ಎಷ್ಟು ಬೇಕೋ ಅಷ್ಟು, ಅಂದರೆ ಹುಳಿ ಇರ್ತದಲ್ಲ ಸಕ್ಕರೆ ಹಾಕೇಬೇಕು, ಇಲ್ಲ ಬೆಲ್ಲನಾದರೂ ಹಾಕೋರಿ. ಅದಕ್ಕೆ ಮತ್ತು ಖಾರದ ಪುಡಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಾನು ಮಸಾಲೆದಾಗ ಒಂದು ಸ್ವಲ್ಪ ಹಾಕಿದ್ದೆ. ಈಗ ಇಷ್ಟು ರುಬ್ಬಿದ್ದೀನಿ. ಈ ರುಬ್ಬಿದ ಆದಮೇಲೆ ಮತ್ತೇನು ಹಾಕ್ತೀನಿ ಅಂದರೆ ಒಂದು ಸ್ವಲ್ಪ ಒಂದೇ ಚಮಚದಷ್ಟು ಶೇಂಗಾದ ಪುಡಿ ಹಾಕಿದ್ದೀನಿ ನೋಡಿ. ಅದೆಲ್ಲ ರುಬ್ಬಿ ಇಟ್ಕೊಂಡ್ಮೇಲೆ ಈಗ ಒಗ್ಗರಣೆ ಹಾಕ್ಕೋತೀನಿ ಮತ್ತು ಆ ಚಟ್ನಿಗೆ. ಈಗ ಒಗ್ಗರಣೆಗೆ ಎಣ್ಣೆ ಕಾದಿದೆ, ಸಾಸಿವೆ ಹಾಕಿಲ್ಲ, ಇದಕ್ಕೆ ಸಾಸಿವೆ ಹಾಕಂಗಿಲ್ಲ, ಜೀರಿಗೆ ಅಷ್ಟೇ ಹಾಕಿದ್ದೀನಿ. ಮತ್ತು ಒಂದೆರಡು ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದ್ರದಾಗ ಎರಡು ಮಾಡೀನಿ ಅಷ್ಟೇ, ಎರಡೇ ಮೆಣಸಿನ್ಕಾಯಿ. ಅದು ಎರಡು ಅಂದರೆ ಮುರ್ದಿದ್ದು, ಅದು ಮುರಿದಿದ್ದೀನಿ ಒಂದ್ರದಾಗೆ, ಅಷ್ಟಾದರೆ ಸಾಕು. ಅದಾದಮೇಲೆ ಒಂದು ಐದಾರು ಎಸಳು ಕರಿಬೇವು. ಈಗ ಒಲೆ ಆಫ್ ಮಾಡ್ತೀನಿ. ಇದು ಒಗ್ಗರಣೆ ಇಷ್ಟೇ ಸಾಕು. ಇದು ಚಟ್ನಿ ಇದ್ರಾಗ ಹಾಕಿ ಅದನ್ನು ಒಂದು ಸ್ವಲ್ಪ ಅದೇ ಬಾಣಲಿ ಬಿಸಿಗೆ ಫ್ರೈ ಮಾಡ್ಕೊತೀನಿ, ಹುರ್ಕೋಬೇಕು ಈ ಥರ ನೋಡಿ. ಇಷ್ಟಾದರೆ ನಾವು ಬಾಯಿ ರುಚಿ ಇಲ್ಲದೆ ಇದ್ರೂ ರುಚಿ ಆಗ್ತದೆ. ಒಂದು ಸ್ವಲ್ಪ ಊಟ ಮಾಡ್ತೀವಿ, ನಮಗೆ ಯಾವುದು ರುಚಿ ಹತ್ತಲಾರ್ದಾಗ ಈ ಥರ ಮಾಡಿಕೊಂಡ್ರೆ ಬಾಯಿ ಒಂದು ಸ್ವಲ್ಪ ರುಚಿ ಆಗ್ತದೆ. ಈಗ ಒಲೆ ಆಫ್ ಮಾಡ್ತೀನಿ ನೋಡಿರಿ. ಒಂದು ಸ್ವಲ್ಪನೇ ಹುರ್ಕೋಬೇಕು. ಅದಾದಮೇಲೆ ಒಗ್ಗರಣೆ ಸೀದೋಗ್ತದಂತೇಳಿ ನಾನು ಅಷ್ಟೇ ಇಟ್ಟಿದ್ದೆ. ಈಗ ಇದು ರೆಡಿ ಆಯಿತು. ನಾವು ರೊಟ್ಟಿ ಜೊತೆಗೆ ಊಟ ಮಾಡೋಕ್ಕೆ ನಾನು ಬಳಸ್ಕೊತಾ ಇದ್ದೀನಿ ನೋಡಿರಿ. ಇಷ್ಟ ಆದರೆ ಸೂಪರಾಗಿರ್ತದೆ ಟೇಸ್ಟು, ಯಾರು ಬೇಕಾದ್ರೂ ಇಷ್ಟಪಟ್ಟು ತಿಂತಾರೆ. ನಾವು ಏನು ಮಾಡಿದ್ರೂ ಜಾಸ್ತಿ ರೊಟ್ಟಿಗೇ ಮಾಡೋದು, ಚಪಾತಿನೂ ಕಡಿಮೆನೇ. ಈಗ ಇದು ರೊಟ್ಟಿಗಂತೂ ಭಾಳ ಅಂದ್ರೆ ಭಾಳ ಸೂಪರಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ ನೋಡಿರಿ. ಒಂದು ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಇರ್ತದೆ. ಹುಳಿ ಹುಳಿ ಖಾರ ಖಾರ ಇತ್ತಂದರೆ ರುಚಿ ಕೊಡ್ತದೆ ಬಾಯಿ. ಬಾಯಿ ರುಚಿ ಇಲ್ಲದೆ ಇದ್ದವ್ರೂ ಊಟ ಮಾಡ್ತಾರೆ ನೋಡಿರಿ. ಈ ಥರ ಮಾಡಿ ನೀವು ನಿಮ್ಮ ಮನೆಯಲ್ಲಿ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನಾನು ಅನ್ನದ ಜೊತೆಗೂ ಊಟ ಮಾಡ್ತಿದ್ದೀನಿ, ಎರಡಕ್ಕೂ ಊಟ ಮಾಡೋಕ್ಕೆ ಸೂಪರಾಗಿರ್ತದೆ. ಎರಡಕ್ಕೂ ಮಾಡ್ತೀನಿ ನೋಡಿರಿ. ಈಗ ಅನ್ನಕ್ಕೂ ಹಚ್ಕೋತಾ ಇದ್ದೀನಿ ಚಟ್ನಿ, ಸೂಪರಾಗಿರ್ತದೆ. ನನಗೆ ನೋಡಿದ್ರೇ ಬಾಯಾಗ ನೀರು ಬರ್ತದೆ ನೋಡಿರಿ. ಅಷ್ಟೊಂದು ಅಷ್ಟು ನೋಡಿದ್ರೇ ತಿನ್ಬೇಕು ಅನ್ನಿಸ್ತದೆ, ಅಷ್ಟೊಂದು ರುಚಿ ಅನ್ನಿಸ್ತದೆ. ಇದು ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು, ಏನಾಗಲ್ಲ. ನಾವು ನೀರು ಏನೂ ಹಾಕಿಲ್ಲಲ್ಲ, ಅದಕ್ಕೆ ಎರಡು ಮೂರು ದಿನ ತನಕ ಇರ್ತದೆ. ಬಿಸಿ ಬಿಸಿ ಅನ್ನ ತುಪ್ಪ ಇದ್ರಂತೂ ಇದೊಂದೇ ಸಾಕು, ಇನ್ನೇನು ಬೇಕಾಗಲ್ಲ ನೋಡಿರಿ. ಅಷ್ಟು ಇಷ್ಟಪಡ್ತಾರೆ ಎಲ್ಲರೂ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್. ಇಷ್ಟೊತ್ತು ನೋಡಿದ್ದಕ್ಕೆ thank you so much.